Darshan ಅವ್ರ ಲೈಫ್ ಅಲ್ಲಿ ಗಾಡ್ ಫಾದರ್ ಅಂತ ಇದ್ದಿದ್ರೆ ಈ ತರ ಒಂದು ಪರಿಸ್ಥಿತಿಗಳಿಗೆ ಬರ್ತಿರ್ಲಿಲ್ಲ ಅಂತ.
ಖಂಡಿತ ಸರ್. ತುಂಬಾ ಜನ ಹೀರೋಗಳಿದ್ದಾರೆ ಸರ್. ಅವರ ಬೆಳವಣಿಗೆನೂ ನೋಡಿ, ಅವರ ಬದುಕಿನ ದಾರಿನೂ ನೋಡಿ, ಇವ್ರ ದಾರಿನೂ ನೋಡಿ, ಎಲ್ಲರೂ ಕಂಪೇರ್ ಮಾಡಿದ್ರೆ ಇವ್ರ ದಾರಿನೇ ಡಿಫ್ರೆಂಟ್ ಸರ್.
ಕೊಡಲಿ ಏಟ ತಿಂದು ನೆರಳ ನೀಡೋ ಮರ.
ಯಾವನ್ ಏನೇ ಅನ್ಕೊಳ್ಳಿ ಸರ್, ಕಾಮೆಂಟ್ ಬಾಕ್ಸ್ ಅಲ್ಲಿ ಬಂದು ಕಕ್ಕ ಮಾಡಿದ್ರು ಬೇಜಾರಿಲ್ಲ ಸರ್. ಸರ್ ಅವತ್ತು ಹೇಳೋದಷ್ಟೇ, ಇವತ್ತು ಹೇಳೋದಷ್ಟೇ, ನಾನ್ D boss ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಇದೆ ಸರ್. ಅವತ್ತು ಅವ್ರ ಅಭಿಮಾನಿನೇ, ಇವತ್ತು ಅವ್ರ ಅಭಿಮಾನಿನೇ, ಸಾಯ್ಬೇಕಾದ್ರೆ ಅವ್ರ ಅಭಿಮಾನಿಯಾಗೆ ಸಾಯ್ತೀನಿ ಸರ್. ಸಾಯ್ಬೇಕಾದ್ರೆ ಅವ್ರ ಅಭಿಮಾನಿಯಾಗೆ ಸಾಯ್ತೀನಿ ಸರ್.
ಬಹಳ ನೀವು ದರ್ಶನ್ ಅವರ ಲೈಫ್ ಅಲ್ಲಿ ಹೇಗಾಯ್ತು ಅದೇ ತರ ಆಗಿದೆ.
ಸರ್ ಖಂಡಿತವಾಗ್ಲು ಸರ್.
ಸೊ ಆ ಒಂದು ಇದು
ಅದೇ ಸರ್ ನಮ್ಗೆ ಇನ್ಸ್ಪಿರೇಷನ್ ಏನ್ ಗೊತ್ತಾ ಸರ್? ಸರ್ ನನ್ಗೆ ಏ ಇವಾಗ ನಾನು ಕೆಳಗೆ ಬಿದ್ದೀನಿ ಸರ್, ನನ್ಗೆ ಈಗ ಮಾರ್ಗದರ್ಶನ ತೋರ್ಸರ್ ಯಾರು ಇಲ್ಲ. ಅದಕ್ಕೊಬ್ಬರು ಇನ್ಸ್ಪೈರ್ ಬೇಕು ನಮ್ಗೆ. ಆ ಇನ್ಸ್ಪೈರ್ ಏನು ಅಂದ್ರೆ ಯಾವ ತರ ಯಾರಾದ್ರೂ ಒಬ್ರು ನಾವು ಹುಡುಕ್ತೀವಿ ಸರ್. ಯಾರನ್ನಾರು ಹೆಂಗೆ ಅಂದ್ರೆ ಆ ನಾವ್ ಏನ್ ಮಾಡೋದು ನೆಕ್ಸ್ಟ್ ಅಂದಾಗ ನಮ್ಗೆ ದಾರಿ ಸಿಗಲ್ಲ. ಅವಾಗ ಯಾರೋ ಒಬ್ರು ಹೋಗ್ತಿರ್ತಾರೆ ಲೈನಲ್ಲಿ, ಆ ಹೋಗ ಕಷ್ಟದಲ್ಲಿ ಮುಳ್ಳ ಮುಳ್ಳಲ್ಲಿ ನಡ್ಕೊಂಡು ಹೋಗ್ತಿರ್ತಾರಲ್ಲ, ಅವರು ನೋಡ್ತೀವಿ, ಈ ಮನುಷ್ಯ ಮುಳ್ಳಲ್ಲಿ ನಡೀತಿದಾನಲ್ಲ ಈ ತರ ಇದೆಯಾ ಅಂತಂದಾಗ ಅವ್ರನ್ನ ಫಾಲೋ ಮಾಡ್ತೀವಿ ಸರ್. ಅದೇ ನಮ್ ದರ್ಶನ ಸರ್. ನಮ್ ಬಾಸು ಮುಳ್ಳಲ್ಲಿ ನಡ್ಕೊಂಡು ಹೋಗಿ ಇವತ್ತು ಏನ್ ಮಾಡಿ ನಿಂತಿದೀವಿ ಅನ್ನೋದು ತೋರ್ಸಾರಲ್ಲ, ಅದನ್ನ ಫಾಲೋ ಮಾಡ್ತಾ ಇದೀವಿ. ಅದಕ್ಕೆ ಅವ್ರ ಫಾಲೋವರ್ ಸರ್ ನಾವು.
ಅಂದ್ರೆ ಈಗ ದರ್ಶನ್ ಅವ್ರ ಲೈಫ್ ಅಲ್ಲಿ ನೀವು ಅನ್ಕೊಂಡ್ರ ಪ್ರಕಾರ ಸೊ ಒಂದು ಗಾಡ್ ಫಾದರ್ ಅಂತ ಇದ್ದಿದ್ರೆ ಸೊ ಈ ತರ ಒಂದು ಪರಿಸ್ಥಿತಿಗಳಿಗೆ ಬರ್ತಿರ್ಲಿಲ್ಲ ಅಂತ.
ಖಂಡಿತ ಸರ್. ಸರ್ ಈಗ ಎಷ್ಟೋ ಹೆಸರುಗಳು ಬೇಡ, ತುಂಬಾ ಜನ ಹೀರೋಗಳಿದ್ದಾರೆ ಸರ್. ಅವರ ಬೆಳವಣಿಗೆನೂ ನೋಡಿ, ಅವರ ಬದುಕಿನ ದಾರಿನೂ ನೋಡಿ, ಇವ್ರ ದಾರಿನೂ ನೋಡಿ, ಎಲ್ಲರೂ ಕಂಪೇರ್ ಮಾಡಿದ್ರೆ ಇವ್ರ ದಾರಿನೇ ಡಿಫ್ರೆಂಟ್ ಸರ್. ಎಲ್ಲರೂ ಕಂಪ್ಯಾರಿಸನ್ ಮಾಡಕ್ಕಾಗಲ್ಲ ಇವ್ರನ್ನ. ಯಾಕಂದ್ರೆ ಇವ್ರು ನಡ್ದು ಬಂದಿರೋ ದಾರಿನೇ ಬೇರೆ, ಬೇರೆಯವ್ರು ಬಂದಿರೋ ದಾರಿಗೂನು ಇವ್ರು ಬಂದಿರೋ ದಾರಿಗೂನು ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದ್ರೆ ಬೇರೆಯವ್ರಿಗೆ ಈಸಿಯಾಗಿ ರೆಡ್ ಕಾರ್ಪೆಟ್ ಅನ್ನೋ ತರ ಸ್ವಲ್ಪ ಅಷ್ಟಿಲ್ಲ ಅಂದ್ರೆ ಒಂದಿಷ್ಟಾರು ಸಿಕ್ ಸಿಕ್ಕಿದೆ ಸರ್. ಅಟ್ಲೀಸ್ಟ್ ಅಪ್ಪನ ಬ್ಯಾಕ್ ಗ್ರೌಂಡ್ ಅಲ್ಲಾದ್ರೂ ಸಿಗುತ್ತೆ. ಕೆಲವು ಮಕ್ಳಿಗೆ ಅಪ್ಪ ಏನಾರ ಮಾಡಿಟ್ಟಿರೋದಿದ್ರೆ
ದುಡ್ಡಾದ್ರೂ ಸಿಗತ್ತೆ.
ಸಿಗುತ್ತೆ. ಆದ್ರೆ ಇವ್ರು ಏನು ಇಲ್ಲ, ಝೀರೋ ಇಂದ ಇವತ್ತು ಹೀರೋ ಆಗಿದ್ದಾರೆ. ಝೀರೋ ಇಂದ ಹೀರೋ ಆಗೋದು ತಮಾಷೆ ಅಲ್ಲ ಸರ್. ಹಂಗೇನೆ ಇವತ್ತು ನಾವು ಝೀರೋಲ್ಲಿ ಇದೀವಿ, ನಮ್ಗೆ ಇನ್ಸ್ಪಿರೇಷನ್ ಯಾರು? ನಮ್ ಬಾಸು. ಇವತ್ತು ನಮ್ ಬಾಸ್ ಯಾವ ಮಟ್ಟಕ್ಕೆ ನಿಂತಿದ್ದಾರೆ ಅಂದ್ರೆ ನಾವೇ ನಿಂತ್ಕೋಬಾರ್ದು. ತಂದೆ ಇಲ್ದ್ರೆ ಇವತ್ತು ಆ ಮನುಷ್ಯ ಬೆಳೆದಿದ್ದಾನಂದ್ರೆ ಸರಿ, ನಮಗೂ ತಂದೆ ಇಲ್ಲ ಸರ್, ನಾವು ಬೆಳೆದ್ ತೋರಿಸಿ ಸರ್. ಯಾಕೆ ಸರ್ ಬಡವ್ರ ಮಕ್ಳು ಬೆಳಿಬಾರ್ದಾ?
ಬಟ್ ಒಳ್ಳೇದಾಗ್ಲಿ. ಆಕ್ಚುಲಿ ನೀವು ಮುಂಚೆ ಯಾವ ಸ್ಥಿತಿ ಇದ್ರು ಅದೇ ಸ್ಥಿತಿ ಬರ್ಲಿ ಮತ್ತೆ.
ಖಂಡಿತ ಸರ್.
ಬಟ್ ಈಗ ಈಗ ದರ್ಶನ್ ಅವರ ಆ, ನೋವು, ಬೆನ್ನು ನೋವು ಇದೆ, ಮತ್ತೆ ಈಗ ಅವ್ರಿಗೆ ಆಪರೇಷನ್ ಮಾಡ್ಬೇಕು ಮಾಡಬಾರ್ದು ಅನ್ನೋದೊಂದಿದೆ. ಅದು ಬಿಟ್ರೆ ನೆಕ್ಸ್ಟ್ ಇನ್ನು ಕೋರ್ಟ್ ಅಲ್ಲಿ ಬೇರೆ ಇದ್ದಿದೆ, ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹಾಕಿದ್ರಂತೆ, ಇದನ್ನ ಇದ್ ಮಾಡು, ಖುಲಾಸೆ ಮಾಡ್ಬೇಕು ಇದೇನು. ಸೊ ಇದನ್ನೆಲ್ಲ ನೋಡುವಾಗ ಏನ್ ಅನ್ಸುತ್ತೆ ನಿಮ್ಗೆ?
ಸರ್ ಏನ್ ಗೊತ್ತಾ ಸರ್, ಪ್ರತಿಯೊಬ್ಬ ಮನುಷ್ಯನ ಬೆಳವಣಿಗೆ ನೋಡಿ ಉರ್ಕೊಳ್ಳೋರು ಜಾಸ್ತಿ ಸರ್. ಇವಾಗ ಏನಾದ್ರು ನಮ್ಮ ಬಾಸ್ ಮುಂದ್ ಇವಾಗ ಇವ್ರು ಮಾಡಿರೋ ಹೆಸರನ್ನಾಗ್ಲಿ, ಇವ್ರು ಮಾಡಿರೋ ಸಂಪಾದನೆ ಜನನಾಗ್ಲಿ ಸರ್, ಯಾರ ಕೈಲೂ ಬೀಟ್ ಮಾಡಕ್ಕಲ್ಲ. ಅದನ್ನ ಬೀಟ್ ಮಾಡಕ್ ಆಗದೆ ಇರೋದಕ್ಕೇನೆ ಇವತ್ತು ಅವ್ರ ಹಿಂದೆ ಪಿತೂರಿ ಮಾಡ್ಕೊಂಡು ಅವ್ರನ್ನ ತುಳಿಬೇಕಂತ ತುಳಿತಿದ್ದಾರೆ ಸರ್. ಹೇಳ್ತೀನಲ್ಲ ಸರ್, ಯಾರು ಎಷ್ಟೇ ತುಳಿಲಿ, ಯಾರು ಏನೇ ಮಾಡ್ಲಿ, ಯಾರು ಎಷ್ಟೇ ಅವ್ರನ್ನ ಹೀನಾಯವಾಗಿ ಮಾತಾಡ್ಲಿ, ಹಣೆ ಬರದಲ್ಲಿ ಬರ್ದಿರೋದನ್ನ ಯಾರ ಯಾರಪ್ಪನ ಕೈಲೂ ಬದಲಾಯಿಸಕ್ಕಲ್ಲ, ಯಾವ ನನ್ನ ಮಗನ ಕೈಲೂ ಆಗಲ್ಲ ಸರ್. ಅದು ಅವ್ರ ಹಣೆ ಬರದಲ್ಲಿ ಏನಿದೆ ಇದು ಆಗ್ಬೇಕು ಅನ್ನೋದಿದ್ರೆ ಆ ಭಗವಂತನ ಇಚ್ಛೆ. ಇವತ್ ನಮ್ ಬಾಸ್ನ ಹಾಳ್ ಮಾಡ್ಬೇಕು ಅಂದ್ರೆ ಇನ್ನೊಬ್ಬ ಹುಟ್ಟು ಬಂದ್ರು ಕೂಡ ಆಗಲ್ಲ ಸರ್. ಅದು ಭಗವಂತ ಕೆಡಿಸ್ಬೇಕೆ ಹೊರತು ಇನ್ನೊಬ್ಬ ಬಂದು ನಾನೇನೋ ಮಾಡ್ತೀನಿ, ನಾನೇನೋ ಬೀಳಿಸ್ಬಿಡ್ತೀನಿ, ಅವ್ರ ಕೆರಿಯರ್ ಹಾಳ್ ಮಾಡ್ತೀನಿ ಅಂದ್ರೆ ಅದು ತಪ್ಪು ಸರ್. ಅದು ಯಾವ್ದೇ ಕಾರಣಕ್ಕೂ ಆಗಲ್ಲ.
ಯಾಕೆಂದ್ರೆ ನೋಡಿ, ಇವಾಗ ಓವರ್ ಆಲ್ ನೋಡಿದಾಗ ಈ ದರ್ಶನ್ ಅವರ ಮೊದಲಿದ್ದದ ಸ್ಥಿತಿ ಮತ್ತೆ ಈಗ ಏನು ಒಂದು ಆರು ಏಳು ತಿಂಗಳಲ್ಲಿ ಏನಾಯ್ತು, ಸೊ ಅವರು ಈ ಒಂದು ಕೇಸಲ್ಲಿ ಸಿಕ್ಕಾಕೊಂಡಾಗ ಇಡೀ ಕರ್ನಾಟಕದಲ್ಲಿ ಅವ್ರನ್ನ ಬಿಂಬಿಸಿದ ರೀತಿಯೇ ಬೇರೆ ತರ ಇತ್ತು. ಅಂದ್ರೆ ಮಾಧ್ಯಮಗಳಾಗ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಮಾತಾಡುವಂಥದ್ದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಮೈಕ್ ಸಿಕ್ಕಾಗ ಏನ್ ಬೇಕಾದ್ ಮಾತಾಡ್ತಾರಲ್ಲ, ಸೊ ಅಂತವ್ರುಗಳಾಗ್ಬೋದು. ಸುಮ್ನೆ ದರ್ಶನ್ ಒಂದ್ ಒಂದ್ ನಿಮಿಷ, ದರ್ಶನ್ ಅಭಿಮಾನಿಗಳಂದ್ರೆ ಅವರು ಸ್ವಲ್ಪ ಅಂಧ ಅಭಿಮಾನಿಗಳು ಅಥವಾ ಅವ್ರಿಗೇನು ಗೊತ್ತಾಗದೇ ಇಲ್ಲ, ಅವರು ಒಂಥರ ದಡ್ರು, ಅವರು ಒಂಥರ ಒಂಥರ ಗೂಂಡಾಗಳು, ಈ ರೀತಿ ಎಲ್ಲ ಕೇಳಿದ್ರು
ಸರ್ ಈಗ ಒಂದ್ ನಿಮಿಷ ಸರ್, ಈಗ ಸರ್ ಈಗ ಒಂದ್ ನಿಮಿಷ, ಈಗ ಹೇಳಿದ್ರಲ್ಲ ಸರ್ ಅಂಧ ಅಭಿಮಾನಿಗಳು ಎಜುಕೇಟೆಡ್ ಅಲ್ಲ ಅಂದ್ರಲ್ಲ ಸರ್, ಅದಕ್ಕೆ ಉತ್ತರ ಕೊಡ್ತೀನಿ ಸರ್.
ಅಲ್ಲ.
ಸರ್ ಇವತ್ತು ಎಜುಕೇಟೆಡ್ ಆಗಿ ಇವತ್ತು ಫ್ರಾಡ್ ಕೆಲಸ ಮಾಡ್ತಿದ್ದಾರೆ ಹೊರತು ಎಜುಕೇಟೆಡ್ ನಾವುಗಳು ಅಂತ ಯಾವ ಯಾವ ಅವನು ಹೇಳ್ಕತ್ತಾನೆ. ಇವತ್ತು ಆಗ್ತಿರೋದೆಲ್ಲ ಫ್ರಾಡ್ ಕೆಲಸನೇ ಸರ್. ಇವತ್ತು ನಮ್ಗೊಂದು ಆನ್ಲೈನ್ ಅಲ್ಲಿ ಮೋಸ ಆಗ್ತಿದೆ. ಇವತ್ತು ಏನೇನೇನೋ ಸ್ಕ್ಯಾಮ್ ಮಾಡ್ತಾರೆ, ಅಕೌಂಟ್ ಅಲ್ಲಿ ದುಡ್ಡು ತೆಗಿತಿದ್ದಾರೆ. ಅದನ್ನ ಯಾರು ಸರ್ ತೆಗಿತಿರೋದು? Educated, uneducated? Educated, uneducated ಅಲ್ಲ. ಅನ್ಎಜುಕೇಟೆಡ್ ಆಗಿರೋ ನೀನು ನಿಯತ್ತಾಗಿ ನಮ್ ತರ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಆನಿಸ್ಟ್ ಆಗಿ ಅವ್ರ ಕೆಲಸನ ವೃತ್ತಿಪರ ಏನ್ ಮಾಡ್ಬೇಕು ಆ ಕೆಲಸ ಮಾಡ್ಕೊಂಡು ಸರ್ ನಿಯತ್ತಾಗಿ ದುಡಿತಾನೆ. ಬಟ್ ಒಬ್ಬ ಎಜುಕೇಟೆಡ್ ಅದೊಂದು ಕೆಲವು, ಎಲ್ಲರೂ ಅಲ್ಲ, ಕೆಲವರು ಮಾತಾಡ್ತಿರೋದೇನು ಮಾಡೋದೇನು, ಇವ್ರು ಅನ್ಎಜುಕೇಟೆಡ್, ನಾವ್ ಎಜುಕೇಟೆಡ್. ಆ ಎಜುಕೇಟೆಡ್ ಅನ್ನಿಸ್ಕೊಂಡ್ರೆ ನನ್ನ ಮಕ್ಳು ಕರೆಕ್ಟ್ ಆಗಿ ಅಪ್ಪನ್ ಗುಟ್ಟಿದ ಕೆಲಸ ಯಾವನಾದ್ರೂ ಮಾಡಿರೋನ್ ಒಬ್ಬ ಇದಾನ?
ಅಲ್ಲ, ನೀವೇ ಹೇಳಿದ್ರಲ್ಲ ಈಗ ಕೆಲವರು ಮಾತ್ರ ಆತರ ಮಾಡ್ತಾವ್ರೆ ಅಂತ, ಅಂದ್ರೆ ಎಲ್ಲರೂ ಆತರ ಅದವರಲ್ಲ.
ಹೌದು ಸರ್, ಅವರೇ ಸರ್.
ಎಜುಕೇಶನ್ ಅಲ್ಲಿ ಎಜುಕೇಶನ್ ಮಾಡಿದ
ಈಗ ಏನ್ ಗೊತ್ತಾ ಸರ್, ಕೈಲಿ ಆಗದಿರೋನೆ ಸರ್ ಅದನ್ನ ಮಾತಾಡ್ತಿರೋದು. ಯಾರ ಕೈಲಿ ಆಗಲ್ಲ. ಇವಾಗ ನಮ್ ಕೈಲಿ ಏನಾಗಲ್ಲ, ನಾವು ಅದ್ರ ಬಗ್ಗೆ ಮಾತಾಡ್ತೀವಿ. ಇವತ್ತು ನಾನು ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಯಾರ ಬಾಯಲ್ಲೂ ಬರಲ್ಲ ಸಾಮಾನ್ಯಕ್ಕೆ. ಬರೋದ್ ಯಾರ ಬಾಯ್ಲಿ? ಅವನು ಅದೇನ್ ಹೇಳ್ತಾರಲ್ಲ ಸರ್, ಅಪ್ಪನ್ ಗುಡ್ದವನು ಆದ್ರೆ ಕರೆಕ್ಟ್ ಆಗಿ ಮಾತಾಡ್ತಾನೆ, ಕಂಡೋರ್ ಗುಡ್ದವನು ಹಿಂದೆ ಹಿಂದೆ ಬೇರೆ ತರ ಮಾತಾಡ್ತಾನೆ ಅಂತ. ಹಂಗೆ ಎಜುಕೇಟೆಡ್ಗಳು ಅಂತ ಮಾತಾಡೋ ವಿಚಾರ ಬಂದ್ರೆ ಅಲ್ಲಿ ಎಜುಕೇಟೆಡ್ ಅನ್ಎಜುಕೇಟೆಡ್ ಬರಲ್ಲ, ಅಭಿಮಾನ ಅನ್ನೋದು ಒಂದೇ ಬರೋದು. ಅಲ್ಲಿ ಎಜುಕೇಶನ್ ಲೆಕ್ಕಾಚಾರ ತೆಗಿತಾರೆ ಅಂದ್ರೆ ಹೌದು
ಪ್ರೀತಿ ಅಂದ್ರೆ ನೀವು ಓವರ್ ಆಲ್ ಹೇಳೋದಾದ್ರೆ ಅಭಿಮಾನಕ್ಕೆ ಪ್ರೀತಿಗೆ ಯಾವುದೇ ಎಜುಕೇಶನ್ ಇಲ್ಲ ಅಂತ.
ಹೌದು ಹೌದು ಸರ್. ಸರ್ ಒಬ್ಬ ಮನುಷ್ಯನ ಇಷ್ಟಪಡೋದಕ್ಕೆ ನಿಮ್ಗೆ ಏನ್ ಸರ್ ಎಜುಕೇಶನ್ ಏನಕ್ಕೆ ಸರ್ ಬೇಕು? ಆ ಮನುಷ್ಯನ ಗುಣ ನೋಡ್ತೀರಾ ನೀವು, ಎಜುಕೇಶನ್ ನೋಡ್ತೀರಾ ಸರ್? ಇವತ್ತು ನಮ್ಮ ಬಾಸ್ ಮಾಡಿರೋದು ಎಸ್ ಎಲ್ ಸಿ ಸರ್, ನಾವು ಮಾಡಿರೋದು ಎಸ್ ಎಲ್ ಸಿ ಸರ್. ಏನ್ sir S L C education ಅಲ್ವಾ ಸರ್?
ಅಲ್ಲ, ಕೆಲವ್ರು ಹೇಳ್ತಾರೆ ಆ ಅವರು ಎಜುಕೇಟೆಡ್ ಆಗಿದ್ರಲ್ವಾ, ಅವ್ರ ಅಭಿಮಾನಿಗಳು ಎಜುಕೇಟೆಡ್ ಆಗ್ತಿದ್ದು ಅಂತ ಕೆಲವ್ರು ಹೇಳ್ತಾರೆ.
ಸರ್ ಇಲ್ಲಿ ಎಜುಕೇಶನ್ ಸರ್, ಎಜುಕೇಟೆಡ್ ಆಗಿರೋ ನಮ್ಮ ಬಾಸ್ ಇವತ್ತು ಇದ್ದಿದ್ದು ಬೇರೆ ರೇಂಜ್ ಸರ್. ಇವತ್ತು ಈ ತರ ಇರ್ತಿರ್ಲಿಲ್ಲ. ಯಾಕಂದ್ರೆ ಅನ್ಎಜುಕೇಟೆಡ್ ಆಗಿರೋದಕ್ಕೇನೆ ಇವತ್ತು ಎಲ್ರನ್ನೂ ತುಳಿದು ಮೆಟ್ಟು ನಿಂತು ಇವತ್ತು ಎಲ್ಲಾರ ಕೆಲವು ಅವಮಾನ ತಿಂತವ್ರೆ. ಆದ್ರೆ ಅವ್ರು ಮಾಡಿರೋ ಕೆಲ್ಸನ ಎಜುಕೇಟೆಡ್ ಆಗಿ ಯಾವನ್ನಾದ್ರೂ ಇವತ್ತು ಮಾತಾಡ್ತಾನಲ್ಲ, ಅವ್ರಗಳ ಬಗ್ಗೆ ಮಾತಾಡೋ ನನ್ ಮಗ ಮಾಡ್ ತೋರಿಸ್ಲಿ, ಅದನ್ನ ಬೀಟ್ ಮಾಡ್ಲಿ. ಆಮೇಲೆ ಅದ್ರ ಬಗ್ಗೆ ಅವ್ರು ಎಜುಕೇಟೆಡ್ ಅನ್ಎಜುಕೇಟೆಡ್ ಆಮೇಲೆ ಡಿಕ್ಲೇರ್ ಮಾಡ್ಲಿ. ಸುಮ್ ಸುಮ್ನೆ ಇಲ್ಲಿ ಎಜುಕೇಶನ್ ತರಬಾರ್ದು ಸರ್. ಸರ್ ಎಜುಕೇಶನ್ ಬೇಕು ಏನಕ್ಕೆ ಸರ್? ಏನಕ್ಕೆ ಎಜುಕೇಶನ್ ಬೇಕು ಹೇಳಿ? ಜ್ಞಾನಕ್ಕೋಸ್ಕರ ಅಷ್ಟೇ ಎಜುಕೇಶನ್. ಒಬ್ಬ ಮನುಷ್ಯನ ಇಷ್ಟಪಡೋದಕ್ಕೆ ಎಜುಕೇಶನ್ ಅಲ್ಲ ಸರ್ ಬೇಕಾಗಿರೋದು, ಪ್ರೀತಿ ಸರ್. ಆ ಮನುಷ್ಯ ಏನ್ ಮಾಡಿದಾನೆ ಸರ್? ಇವಾಗ ಒಬ್ಬ ಎಜುಕೇಟೆಡ್ ಸರ್, ಅಲ್ವಾ ಸರ್? ಈಗ ಒಬ್ಬ ಎಜುಕೇಟೆಡ್ ಇರ್ತಾನೆ, ಆ ಎಜುಕೇಟೆಡ್ ಅಲ್ಲಿ ಕಳ್ತನ ಮಾಡ್ತಿರ್ತಾನೆ ಸರ್. ಅನ್ಎಜುಕೇಟೆಡ್ ಅಲ್ಲೊಂದು ದಾನ ಧರ್ಮ ಮಾಡ್ತಾನೆ ಅಂತ. ಇವನ್ ಯಾವ್ದೊಂದು ಅವ್ರನ್ನ ಇದು ತಗೋತಾನೆ, ಯಾವ ತರ ತಗೋತಾನೆ? ಎಜುಕೇಟೆಡ್ಗೆ ಏ ಇವ್ನ್ ಎಜುಕೇಟೆಡ್ ಕರೆಕ್ಟ್ ಮಾಡ್ತಾನೆ ಅಂತ ಹೇಳ್ತಾರಾ? ಮತ್ತೆ ಸರ್ ಇವತ್ತು ಎಜುಕೇಟೆಡ್ಗಳು ಸಾಲ ಮಾಡಿ ಸಾವಿರಾರು ಕೋಟಿ ಸಾಲ ಮಾಡಿ ಇವತ್ತು ಊರ್ ಬಿಟ್ಟು ಹೋಗಿದ್ದಾರೆ ಸರ್.
ಯಾರು ದಾನ ಧರ್ಮ ಮಾಡ್ತಾರೆ?
ಅವ್ರುಗಳು ಕಂಪೇರ್ ಮಾಡಿದ್ರೆ ಅನ್ಎಜುಕೇಟೆಡ್ ಆದ್ರೂ ನಮ್ ಪಾಸ್ ಆಗ್ಲಿ ನಾವೇ ಆಗ್ಲಿ ಗ್ರೇಟ್ ಅಲ್ವಾ ಸರ್? ಎಜುಕೇಶನ್ ಮಾಡಿರೋರು ಫ್ರಾಡ್ ಕೆಲಸ ಮಾಡಿ ಸಾವಿರಾರು ಗಟ್ಲೆ ಕೋಟಿ ಗಟ್ಲೆ ಸಾಲ ಮಾಡ್ಕೊಂಡು ಊರ್ ಬಿಟ್ಟೋದ್ರು, ನಮ್ ದೇಶದ ಸೊತ್ತು ಎತ್ಕೊಂಡು ಊರ್ ಬಿಟ್ಟು ಹೊಂಟೋದ್ರು. ಇವತ್ತು ಅಂತವ್ರ ಮುಂದೆ ಕಂಪೇರ್ ಮಾಡಿದ್ರೆ ಅನ್ಎಜುಕೇಟೆಡ್ ಆದ್ರು ನಮ್ ಕರ್ನಾಟಕಕ್ಕೋಸ್ಕರ ಇವತ್ತು ನಮ್ ಕರ್ನಾಟಕದ ಕರ್ನಾಟಕದಲ್ಲಿರೋ ಜನಕ್ಕೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಒಳ್ಳೆ ದಾನ ಧರ್ಮ ಮಾಡಿದ್ದಾರೆ, ಅನಾಥ ಮಕ್ಳಿಗೆ ಊಟ ಹಾಕಿದ್ದಾರೆ, ಇವತ್ತು ಪ್ರತಿಯೊಬ್ಬರಿಗೂ ಕಷ್ಟ ಅಂದ್ರೆ ಕೈ ಜೋ ಕೈ ಜೋಡಿಸಿದ್ದಾರೆ. ಅಂತ ವ್ಯಕ್ತಿ ಗ್ರೇಟ್ ಅಲ್ವಾ ಸರ್? ಅವ್ರ ಅಭಿಮಾನಿ ಅಂತ ಸರ್ ಒಂದ್ ಹೇಳ್ತೀನಿ ಕೇಳಿ ಸರ್, ಯಾವನ್ ಏನೇ ಅನ್ಕೊಳ್ಳಿ ಸರ್, ಯಾರ್ ಏನೇ ನನ್ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಬಂದು ಕಕ್ಕ ಮಾಡಿದ್ರು ಬೇಜಾರಿಲ್ಲ ಸರ್. ಸರ್ ಅವತ್ತು ಹೇಳೋದಷ್ಟೇ ಇವತ್ತು ಹೇಳೋದಷ್ಟೇ, ನಾನ್ Dboss ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಇದೆ ಸರ್. ಅವತ್ತು ಅವ್ರ ಅಭಿಮಾನಿನೇ, ಇವತ್ತು ಅವ್ರ ಅಭಿಮಾನಿನೇ, ಸಾಯ್ಬೇಕಾದ್ರೆ ಅವ್ರ ಅಭಿಮಾನಿಯಾಗಿಯೇ ಸಾಯ್ತೀನಿ ಸರ್. ಯಾವತ್ತು ಯಾ ಇವತ್ತೇನಾಗೋಯ್ತು ಅಂತ ಅಂದ್ಬಿಟ್ಟು ನಾನು ಅವ್ರ ಅಭಿಮಾನಿ ಅನ್ನಲ್ಲ ಸರ್. ಯಾವತ್ತಿದ್ರು ನಾನು Dboss ಅಭಿಮಾನಿನೇ, ಸತ್ರು ಬದುಕಿದ್ರು ಅವ್ರ ಅಭಿಮಾನಿಯಾಗೆ ಸಾಯ್ತೀವಿ. ಅದ್ ಬಿಟ್ಟು ಈ ರಾಜಕೀಯದವ್ರ ತರ ಪಕ್ಷ ಚೇಂಜ್ ಮಾಡೋ ಜಾತಿ ನಮ್ದಲ್ಲ ಸರ್. ಸರ್ ಅಪ್ಪನ್ ಹುಟ್ಟಿದ ಮಕ್ಳು ಸರ್, ಕರೆಕ್ಟ್ ಜಾತಿಯಲ್ಲಿ ಹುಟ್ಟಿದೀವಿ. ಅದೇ ತರನೇ ನಮ್ ಬಾಸ್ ಒಂದು ಸರಿ ಕಮಿಟ್ ಆಗಿದೀವಿ. ಒಂದ್ಸರಿ ನಮ್ ಬಾ ನಮ್ ಬಾಸ್ ಹೇಳಿದಲ್ಲ, ಒಂದ್ಸರಿ ಕಮಿಟ್ ಆದ್ರೆ ನಮ್ಮ ನಾವ್ ಕೇಳಲ್ಲ ಅಂತ. ನಮ್ ಬಾಸ್ಗೋಸ್ಕರ ಕಮಿಟ್ ಆಗಿದೀವಿ. ನಮ್ ಮಾತಲ್ಲ, ಯಾವ ಒಂದ್ ಮಾತು ಹೇಳಿದ್ರು ನಾವ್ ಕೇಳಲ್ಲ ಸರ್. ನಮ್ ಬಾಸ್ ಅಷ್ಟೇ ನಾವ್ ಸೀಮಿತ.